ಇವಾಗ ಟೆಂಪ್ರೇಚರ್ ಬಂದು ಮೈನಸ್ ಸಿಕ್ಸ್ಟೀನ್. ಮೈನಸ್ ಸಿಕ್ಸ್ಟೀನ್ ಹೆಂಗೆ ಫೀಲ್ ಆಗುತ್ತೆ ಅಂದರೆ, ಈಗ ನೀವು ಆಚೆ ಬಂದು ಉಸಿರಾಡ್ತಾ ಇರ್ತೀರಲ್ಲ, ಮೂಗಲ್ಲಿರೋ ಮಾಯಿಶ್ಚರು ಪಿನ್ ಥರ ಚುಚ್ತಾ ಇರುತ್ತೆ. ಹಿಂಗೆ ಹಿಂಗೆ ಮೂಗು, ಕಣ್ಣು ಎಲ್ಲದು ಎಲ್ಲ ಆರಾಮಾಗಿ. ಈ ಥರ ಸ್ನೋ ಇದ್ದರೆ ಓಕೆ. ಬಟ್ ಏನಂದರೆ ನಿನ್ನೆಯಿಂದ ಬಿಸಿಲೈತೆ, ಟೆಂಪ್ರೇಚರು ಇಷ್ಟು ಬಿಸಿಲಿದ್ರೂ ಹಿಂಗೆ ಮೈನಸ್ ಸಿಕ್ಸ್ಟೀನು. ಆಮೇಲೆ ಈ ಥರ ಇದು ಸ್ನೋ, ಇದು ಯಾವುದಿದು ಬ್ಲ್ಯಾಕ್ ಐಸು, ಬ್ಲ್ಯಾಕ್ ಐಸ್ ಅಂತ ನಾನು ಕರಿತೀನಿ. ಇದ್ರ ಮೇಲೆ ಇನ್ ಕೇಸು ಇವಾಗ ನಾನು ಓಡಾಡ್ತಾ ಇದ್ದೀನಿ ಅಂದರೆ ನನ್ನ ಮ ನನಗೆ ಗೊತ್ತು ಸ್ಟಡಿಯಾಗಿ ಓಡಾಡ್ತಾ ಇದ್ದೀನಿ ಅಂತ. ಮಸಲ್ಸ್ ಎಲ್ಲ ಹಿಂಗೆ ಹಿಡ್ಕೊಂಡೈತೆ, ಇವಾಗ ಬೀಳ್ಬೋದಂತ. ಸುಮ್ಮನೆ ಲೂಸಾಗಿ ಯಾವನ ಜೊತೆನೋ ಮಾತಾಡ್ಕೊಂಡು ಇಕ್ಕದೆ ಅಂದರೆ ಸೀದಾ ಆಕಾಶ ಹಿಂಗೆ ತೋರಿಸ್ಬಿಡ್ತದೆ. ಅದು ಓಕೆ. ಅದಾದಮೇಲೆ ಸದ್ಯ ಯಾರೂ ನೋಡ್ಲಿಲ್ವಲ್ಲ ಅಂತ ಒಂದು ಖುಷಿ ಇರುತ್ತೆ. ಯಾರಾದರೂ ಮುಂದೆ ಬಿದ್ದರೆ ಓಕೆ. ಬಟ್ ಅದ್ರ ನೆಕ್ಸ್ಟ್ ಡೇ ಮುಕ್ಳಿ ಹಿಂಗೆ ನೋವುತ್ತೆ ಅಂದರೆ ಅದು ಯಾವುದೋ ಒಂದು ಕಡೆ ಕರೆಕ್ಟಾಗಿ ಬೀಳ್ತೈತೆ, ಎದ್ದೇಳಕ್ಕೆ ಆಗಲ್ಲ. ನಿನ್ನೆ ಬಿದ್ದಿದ್ದು, ನಿನ್ನೆ ಏನೂ ಆಗಲೇ ಇಲ್ಲ ನನಗೆ. ಇವಾಗ ಒಂಥರ ಟಂಗ್ ಟನ್ ಟನ್ ಅಂತೈತೆ. ಸೊ ಇವಾಗ ನಮಗಿರೋದು ಸರ್ಜರಿ ಕ್ಲಾಸು. ಸರ್ಜರಿ ಮುಗಿಸ್ಕೊಂಡು ನೆಕ್ಸ್ಟ್ ಒಂದು ತ್ರೀ ಅವರ್ಸ್ ಗ್ಯಾಪ್ ಇದೆ. ಅದಾದಮೇಲೆ ಕ್ಲಿನಿಕಲ್ ಅನಾಟಮಿ ಅಂತ ಒಂದು ಕ್ಲಾಸ್ ಇದೆ, ಅದು ಮಾಡಿಕೊಂಡು ಸಿಗ್ತೀನಿ.
ನಮಸ್ತೆ ಸಾರ್.
No sir. So ಇಲ್ಲಿ ಹೆಂಗೆ ಅಂದರೆ ಅಟ್ ಎ ಟೈಮು ಎರಡು ಆಪೋಸಿಟ್ ಲೈನ್ನ ಅಲೋ ಮಾಡ್ತಾರೆ ಪಾಸ್ ಆಗೋಕ್ಕೆ. ಏನಕ್ಕೆ ಅಂದರೆ ಒಂದು ಟೈಮ್ ಎಫಿಷಿಯೆಂಟ್ ಆಗಿರಲಿ ಅಂತ, ಮತ್ತು ಇನ್ನೊಂದು ಸಿ ಒ ಟು ಎಮಿಷನ್ಸ್ನ ಕಮ್ಮಿ ಮಾಡೋಕ್ಕೆ. ಅದು ಹೆಂಗೆ ಕಮ್ಮಿ ಆಗುತ್ತೆ ಅಂದರೆ, ಈಗ ಒಂದು ಹಂಡ್ರೆಡ್ ಪರ್ಸೆಂಟ್ ವೆಹಿಕಲ್ಸಲ್ಲಿ ಒಂದು ಮೋಸ್ಟ್ ಪ್ರಾಬಬ್ಲಿ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಅಷ್ಟೇ ಆಪೋಸಿಟ್ ಲೈನ್ಗೆ ಅಥವಾ ಆಪೋಸಿಟ್ ರೋಡ್ಗೆ ಹೋಗೋದು. ಇನ್ನು ಮಿಕ್ದವರೆಲ್ಲ ಚೂಸ್ ಮಾಡೋದು ಸ್ಟ್ರೇಟ್ ಹೋಗೋಕ್ಕೆ. ಸೊ ಅದನ್ನೇ ಯೂಸ್ ಮಾಡಿಕೊಂಡು ಸಿಗ್ನಲಲ್ಲಿ ಫಸ್ಟೇ ಬೋರ್ಡ್ ಹಾಕಿರ್ತಾರೆ, ಟು the left ಅವ್ರು ಬರೀ ಲೆಫ್ಟ್ ಟರ್ನ್ ಮಾತ್ರ ತಗೋಬೇಕು, ಟು the right ಅವ್ರು ಬರೀ ರೈಟ್ ಮಾತ್ರ ಹೋಗ್ಬೇಕು, ಸ್ಟ್ರೈಟ್ ಇರೋರು ಮಿಡಲ್ ರೋ ಅಲ್ಲಿ ಇರಬೇಕು ಅಂತ. ಸೊ ಇನ್ ಕೇಸ್ ಅವ್ರು ಇದನ್ನು ಫಾಲೋ ಮಾಡಲಿಲ್ಲ ಅಂದರೆ ಹೆಫ್ಟಿ ಫೈನ್ಸ್ ಕೂಡ ಇರುತ್ತೆ. ಅದಾದಮೇಲೆ ಇದು ಮೇಜರ್ ಕಾಂಟ್ರಿಬ್ಯೂಷನ್ ಕೂಡ ಕ್ಲೈಮೇಟ್ಗಾಗಲಿ ಟೈಮ್ ಆಗಲಿ. ಅಂದರೆ ಇವಾಗ ಇವಾಗ ನಂದೇ ಆಗಲಿ, ನಾನು ಟೈಮಿಗೆ ಬೆಲೆ ಕೊಡ್ತೀನಿ ಅಂದರೆ ಅವರೂ ಅದನ್ನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ, ಹೋಗಿ ಬೇಗ ತಲುಪಲಿ ಅಂತ. ಒಂದು ಕಾರು ಎ ಇಂದ ಬಿಗೆ ಆದಷ್ಟು ಬೇಗ ಹೋದರೆ ಅದ್ರದ್ದು ಕಾರ್ಬನ್ ಎಮಿಷನ್ಸು ಕಮ್ಮಿ ಆಗುತ್ತೆ. ನಾವು ಸಿಗ್ನಲಲ್ಲಿ ಹೋಗಿ ಕಾರ್ನ ಸ್ವಿಚ್ ಆಫ್ ಮಾಡಿ ತಿರುಗಿ ಸ್ವಿಚ್ ಆನ್ ಮಾಡಿ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡೋದ್ರಲ್ಲೇ ಎಷ್ಟೊಂದು ಡೀಸೆಲ್ ಉರಿದೋಗುತ್ತೆ. ಅದ್ರ ಬದಲು ಪಾಯಿಂಟ್ ಎ ಟು ಪಾಯಿಂಟ್ ಬಿನ ಟೈಮ್ ಕಮ್ಮಿ ಮಾಡಿದ್ರೆ that is more efficient way, ಮತ್ತು ಅದರಲ್ಲೇ ಕಾರ್ಬನ್ ಎಮಿಷನ್ಸ್ನ ಕಮ್ಮಿ ಮಾಡೋಕ್ಕಾಗೋದು. ಸೊ ಈ ಥರ ಸಿಸ್ಟಮ್ ನಮ್ಮಲ್ಲೂ ಬರಬೇಕು. ಶೇರ್ ಮಾಡಿ ಯಾರು ನಿಮ್ಮ ಏರಿಯಾ ಅಡ್ಮಿನಿಸ್ಟ್ರೇಟರ್ಸು, ಪೊಲಿಟಿಷಿಯನ್ಸು ಅವ್ರಿಗೆಲ್ಲರೂ. ನೋಡೋಣ. ನಾನೊಂದಷ್ಟು ಐಟಮ್ಸ್ ತಗೊಂಡಿದ್ದೆ ಮನೆಗೆ, ಅನ್ನಿಸ್ತು ಇದನ್ನು ವ್ಲಾಗ್ ಮಾಡಬೇಕು ಅಂತ. ಇನ್ ಕೇಸ್ ಯಾರಾದರೂ ಇಲ್ಲಿ ಬರೋರಿದ್ದರೆ ಅವರಿಗೆ ಹೆಲ್ಪ್ ಆಗುತ್ತೆ, ಎಷ್ಟು ಆ್ಯಾವ್ರೇಜ್ ಖರ್ಚಿರುತ್ತೆ ಅನ್ಸ. ಇದು ನೋಡಿ one twenty nine per K G. ಅದನ್ನು ಎಷ್ಟು ಬೇಕಾದ್ರೂ ತೊಗೊಬೋದು, ಪರ್ ಕೆ ಜಿಗೆ ಅಷ್ಟಿರುತ್ತೆ. ಆಮೇಲೆ ಇಲ್ಲಿ ಸಿಗೋದು ಆ್ಯಪಲ್ಸು, ಬನಾನಾ. ಬನಾನಾ ನೋಡಿ ಎಷ್ಟು ದೊಡ್ಡದು. ಈ ಸೈಡ್ ಫುಲ್ ಸೆಕ್ಷನ್ ಬಂದು ಇದೆ ಫ್ರೂಟ್ಸ್ದು. ನೆಕ್ಸ್ಟ್ ಬಂದು ಈ ಕಡೆ ವೆಜ್ಜೀಸ್, ಅಂದರೆ ಈ ಮೈನ್ ಈ ಥರ ಗ್ರೀನ್ ಕಲರ್ ಕವರ್ ಐತಲ್ಲ ಇಲ್ಲಿ, ಈ ಥರ ಕವರಲ್ಲಿ ಹಾಕೊಬೇಕು. ಅದು ರೆಡ್ ಆನಿಯನ್ನು. ಮತ್ತು ಇದು ನೋಡಿ ಗೆಣಸು ಬಂದಿದೆ ಮಾರ್ಕೆಟ್ಗೆ. ಹ್ಞೂ ಇದು ಥ್ರೂ ಔಟ್ the year ಸಿಗುತ್ತೆ ಇದು. ಏನಂತಾರೆ ಇದು ಕ್ಯಾಬೇಜ್. ಇನ್ನು ಟೊಮ್ಯಾಟೊ, ಟೊಮ್ಯಾಟೊನೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ಇದಕ್ಕೊಂದು ಆಲ್ಟರ್ನೇಟಿವ್ ತೋರಿಸ್ತೀನಿ ಟೊಮ್ಯಾಟೊಗೆ ಏನು ಯೂಸ್ ಮಾಡ್ಬೋದು ಅಂತ. ಇದಿದೆಯಲ್ಲ ಇದು ಸೌತೆಕಾಯಿ, ಇದು ಕ್ಯಾಪ್ಸಿಕಮ್ ಕರೆಕ್ಟು. ಇಷ್ಟು ತಗೊಂಡಿದ್ದೀನಿ. ನೆಕ್ಸ್ಟು ಹಾಲು ತಗೊಬೇಕು. ಹಾಲು ಡೈಲಿ ರೊಟೀನಲ್ಲಿರುತ್ತೆ, ಹಾಲು ಮೊಟ್ಟೆ. ಹಾಂ ಕರೆಕ್ಟು, ಇದು ಆ ಟೊಮೆಟೊಗೆ ಇದು ಆಲ್ಟರ್ನೇಟಿವ್ ಟ್ವೆಂಟಿ ನೈನ್ ತರ್ಟಿ ರೂಬಲ್ದು. ಇನ್ನು ಇದು ಮೊಟ್ಟೆ ನೋಡಿ ಪ್ರೈಸಸ್. ಇದೆಲ್ಲ ಯೋಗರ್ಟ್ ಸೆಕ್ಷನ್ನು, ಅಲ್ಲಿ ಹಾಲಿನ ಸೆಕ್ಷನ್. ಸಿಕ್ಸ್ ಟ್ವೆಂಟಿ ನೈನ್ ಆಗಿದೆ ನೋಡಿ. ಇಲ್ಲಿನ Traffic Rules ಹೆಂಗೆ ಅಂದರೆ, ಫಸ್ಟ್ ಪ್ರಯಾರಿಟಿ ಬಂದು ಮನುಷ್ಯರು ಪೆಡೆಸ್ಟ್ರಿಯನ್ಸ್ಗೆ. ಅದು ಎಂಥದೇ ಗಾಡಿ ಆಗಿರಲಿ ಅವರು ಫಸ್ಟ್ ನಿಲ್ಲಿಸ್ತಾರೆ, ಅಲ್ಲಿ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗ್ಬೇಕು. ಇನ್ ಕೇಸ್ ಅದಾಗಿಲ್ಲ ಅಂದರೆ ಹೆವಿ ಫೈನ್ಸು. ಇಲ್ಲಿ ಫಸ್ಟ್ ಪ್ರಯಾರಿಟಿ ಬಂದ್ಬಿಟ್ಟು ಪೆಡೆಸ್ಟ್ರಿಯನ್ಸ್ಗೆ. ಏನಕ್ಕೆ ಅಂದರೆ ಮೋಸ್ಟ್ ಪ್ರಾಬಬ್ಲಿ ಇದು ಕೋಲ್ಡ್ ಪ್ರೋನ್ ಏರಿಯಾಸ್ ಅಲ್ವಾ, ಜಾಸ್ತಿ ಹೊತ್ತು ಕಾಯ್ ಕಾಯಬಾರ್ದು ಅಂತ ಏನೋ ಆ ಥರ ಮಾಡಿರೋದು. ಸೊ ಯಾವಾಗಾದರೂ ಒಬ್ಬ ಪೆಡೆಸ್ಟ್ರಿಯನ್ನು ಝೀಬ್ರಾ ಕ್ರಾಸಿಂಗಲ್ಲೇ ಕ್ರಾಸ್ ಮಾಡಬೇಕು. ಅವ್ನು ಕ್ರಾಸ್ ಮಾಡ್ತಾ ಇದ್ದರೆ ಸೊ ಅಲ್ಲಿ ಬರ್ತಾ ಇರೋ ಟ್ರಾಫಿಕ್ ಏನಿದೆ ಅವ್ರಿಗೋಸ್ಕರ ನಿಲ್ಲಿಸುತ್ತೆ. ಅವ್ರು ಇನ್ ಕೇಸ್ ಅದ್ರ ಹತ್ರನೂ ನಿಂತಿದ್ರು ನಿಲ್ಸಿರ್ಬೇಕು. ನಿಲ್ಲಿಸ್ಬಿಟ್ಟು ಅವ್ರು ಕ್ರಾಸ್ ಆಗೋವರೆಗೂ ಮೂವ್ ಆಗಂಗಿಲ್ಲ, ಕ್ರಾಸ್ ಆದಮೇಲೆ ಹೋಗ್ಬೇಕು. ಸೊ ಇದೊಂಥರ ಹೆಂಗೆ ಅಂದರೆ, ಈಗ ನಡ್ಕೊಂಡು ಓಡಾಡ್ತಾರಲ್ಲ ಅವರು ಬೇಗ ಈ ಥರ ಬೋರ್ಡ್ ಐತಲ್ಲ ಪೆಡೆಸ್ಟ್ರಿಯನ್ ಕ್ರಾಸಿಂಗ್ದು, ಆ ಬೋರ್ಡ್ ಇದ್ದಲ್ಲೇ ಕ್ರಾಸ್ ಮಾಡಬೇಕು.
ಇಲ್ಲ ಅಂದರೆ ಅಲ್ಲೇನೋ ಪೊಲೀಸ್ ನೋಡಿದ್ರೆ ನಮ್ಮನ್ನ ಲಾಕ್ ಹಾಕ್ಕೊತಾರೆ. ಹಾಕ್ಕೊಂಡು ಪಾಸ್ಪೋರ್ಟು ಅದು ಇದು ಎಲ್ಲ ಚೆಕ್ ಮಾಡಿ, ಇನ್ ಕೇಸ್ ಅದು ಒಳ್ಳೆ ಏರಿಯಾನಲ್ಲಿ ಅಫೆನ್ಸ್, ಅದು ಅಫೆನ್ಸ್ ಆ್ಯಕ್ಚುಲಿ ಅಲ್ಲೇನೋ ಅಫೆನ್ಸ್ ಆದರೆ ಎತ್ತಾಕೊಂಡು ಹೋಗ್ತಾರೆ ಸೀದಾ. ಆಮೇಲೆ ನೀವು ಯೂನಿವರ್ಸಿಟಿಗೆ ಫೋನ್ ಮಾಡಿಸಿ ಅವ್ರ ಯೂನಿವರ್ಸಿಟಿಯಿಂದ ಹೆಲ್ಪ್ ತೊಗೋಬೇಕು. ನಾನು ಫಸ್ಟ್ ಇಯರಲ್ಲಿದ್ದಾಗ ಹಿಂಗೆ ಎಲ್ಲ ನಮ್ಗೆ ಗೊತ್ತಿರಲಿಲ್ಲ ಅವಾಗ, ಯಾರೂ ಹೇಳ್ಕೊಟ್ಟಿರಲಿಲ್ಲ. ಸುಮ್ಮನೆ ಅಲ್ಲಿ ನಿಂತಿದ್ದೆ, ಹೋಗಲಿ ಎಲ್ಲ ಟ್ರಾಫಿಕ್ ಹೋಗಲಿ ನಿಂತ್ಕೊಂಡು ನೋಡ್ತೀನಿ. ಅವನ ಅಜ್ಜಿ ನಾನು ನಿಂತಿದ್ದೀನಿ, ಎಲ್ಲ ಕಾರ್ಗಳು ನಿಂತ್ಕೊಂಡ್ಬಿಡ್ತು ಒಂದೇ ಸತಿ. ಒಂದು ಸಿಗ್ನಲ್ ಮುಂದೆ ನಿಂತಿದ್ದೆ, ಸಿಗ್ನಲ್ ಬಿಟ್ಟು ಎಲ್ಲ ಜುಂಡಾಗಿ ಬಂತು ಟ್ರಾಫಿಕ್ಕು. ಎಲ್ಲರೂ ನಿಂತವ್ರೆ, ನಾನು ಹೇಳ್ತಾ ಇದ್ದೀನಿ ಹೋಗ್ರಿ ಹೋಗ್ರಿ, ಕೈ ಮಾಡಿ ತೋರಿಸ್ತಾ ಇದ್ದೀನಿ, ಅವ್ರು ಯಾರು ಹೋಗ್ತಾ ಇಲ್ಲ. ಆಮೇಲೆ ಒಬ್ಬ ವಿಂಡೋ ಕೆಳಗೆ ಇಳಿಸಿ ಗೋ ಅಂದ, ಅವಾಗ ಹೋದೆ. ಕೈಯೆಲ್ಲ ಫುಲ್ಲು ಫ್ರೀಸ್ ಆಗೋಯ್ತು. ಅಲ್ಲಿಂದ ಇಲ್ಲಿಗೆ ವೀಡಿಯೋ ಮಾಡ್ಕೊಂಡು ಬಂದೆ ಅಷ್ಟೇ. ಇವತ್ತು ಇದು ಫೆಬ್ರವರಿ ಮಂತು, ಅಂದರೆ ಜಾಸ್ತಿ ಕೋಲ್ಡ್ ಇದೇ ಮಂತಲ್ಲಿರೋದು. ಇದಾದಮೇಲೆ ಇನ್ನು ಮೆಲ್ಟ್ ಆಗೋಕೆ ಸ್ಟಾರ್ಟ್ ಆಗೋಗುತ್ತೆ ಫುಲ್ಲು. ಬಟ್ ನೋಡಿ, ಇಷ್ಟು ಫುಲ್ಲು ಪ್ರೆಷರ್ ಮಾಡ್ಬೇಕು ಇಷ್ಟು ಮಡ್ಚ್ಬೇಕಂದ್ರೆ. ಆ ಸೊ ಏನಂದರೆ ನೂಬ್ಗಳು ಏನು ಮಾಡ್ತಾರೆ, ತಗೊಂಡೋಗಿದ್ದನ್ನು ಸೀದಾ ಬಿಸಿನೀರು ಇಡ್ತಾರೆ. ನಾನು ಫಸ್ಟ್ ಇಯರಲ್ಲಿ ಇದ್ದಾಗ ತಗೊಂಬಂದಿದ್ದು ಒಂದು ದಿವಸ ಸೀದಾ ಬಿಸಿನೀರಲ್ಲಿ ಇಟ್ಟೆ. ಏನಂದರೆ ಫುಲ್ಲು ಬೆಂಕಿಲಿ ಉರಿತಾ ಇರೋದು ಕೈ. ಸೊ ಏನು ಮಾಡಿ ಅಂದರೆ ಈ ಥರ ಆದಾಗ ಸೀದಾ ಒಳಗೆ ಬಂದು ಐದು ನಿಮಿಷ ಬಿಸಿ ಹತ್ರ ಸುಮ್ಮನೆ ಕೂತ್ಕೋಬೇಕು, ಅಥವಾ ಎರಡು ಕೈ ಉಜ್ಕೊಂಬಿಡಿ ಹಿಂಗೆ. ಬಟ್ ಬಿಸಿ ನೀರಿಗೆ ಮಾತ್ರ ಕೈ ಇಟ್ಟರೆ ಪೇಯ್ನ್ ಮಾತ್ರ ಟಾಪ್ ನಾಚು. ಇದು ನೋಡಿ, ಇದು ವಾಕಿಂಗ್ ಮಾಡೋಕ್ಕೆ ಸ್ಟ್ರೀಟ್ ಇದು. ಆ ಪಕ್ಷಿ ಎಲ್ಲ ಇದು ಸೌಂಡ್ ಮಾಡ್ತೈತೆ, ಅದು ಇಷ್ಟು ತಣ್ಣೀಲ್ ಕೂಡ. ಇದು ಸೆಂಟ್ರಲ್ ಪಾರ್ಕ್ ಇದು. ನಾನು ಹಿಂಗೆ ಟೈಮ್ ಪಾಸ್ ಆಗುತ್ತೆ ಅಂತ ಬಂದಿದ್ದೆ. ಅವ್ರು ಇನ್ನೂ ಚಿಕ್ಕ ಹುಡುಗರು ಇಲ್ಲಿ. ಶೂ ಲೇಸ್ ಬಿಚ್ಚೋಗಿತ್ತು ಅಂತ ಇಲ್ಲಿ ಕೂತ್ಕೊಂಡೆ, ತಿಕ ಎಲ್ಲ ಐಸ್ ಕ್ಯಾಂಡಿ ಆಗೋಯ್ತು. ಆ, ಇವತ್ತಂತೂ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಐತೆ. ಆ, ಮೂಗೆಲ್ಲ ಬ್ಲಾಕ್ ಆಗೋಗ್ಬಿಟ್ಟೈತೆ ಫುಲ್ಲು. ನೋಡಿ ಚಿಕ್ಕ ಪಾಪು ಎಲ್ಲರೂ ಇಲ್ಲಿ ವಾಕಿಂಗು.
ನೋಡಿ, ಇದು ಸೆಂಟ್ರಲ್ ಪಾರ್ಕಿನ ಬ್ಯೂಟಿ. ಸೊ ಗೈಸ್, ಇವಾಗ ಬರ್ಗರ್ ತೊಗೊಂಡಿದ್ದೀನಿ, ನೋಡೋಣ, ಇನ್ನೂ ವೆಯ್ಟಿಂಗ್ ಇದೆ. ಇದು ನೋಡಿ, ಇದು ಮೆಕ್ಡೊನಾಲ್ಡ್ಸ್ ಆ್ಯಕ್ಚುಲಿ. ಇವಾಗ ರಷ್ಯಾನಲ್ಲಿ ಇದಾದಮೇಲೆ ಏನು ಸ್ಯಾಂಕ್ಷನ್ಸ್ ಆದಮೇಲೆ ಇಟೋಚ್ಕ ಆಗಿದೆ. Okay, please guys, do like it and share, subscribe. ಮತ್ತು ಈ ಥರ ಟ್ರಾಫಿಕ್ ರೂಲ್ಸು ಬೇಕಾದರೆ ನಾವು ಕ್ವಶನ್ ಮಾಡಬೇಕು. ಮತ್ತು ಇದನ್ನು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟು ಮತ್ತು ಯಾರ್ಯಾರು ರೆಸ್ಪಾನ್ಸಿಬಲ್ ಪರ್ಸನ್ ಇರ್ತಾರೋ ಅಂಥವ್ರಿಗೆ ಶೇರ್ ಮಾಡಿ, ಅವರು ನೋಡಲಿ ಈ ಥರ ಒಂದು ವೀಡಿಯೋ ಮತ್ತು ಈ ಥರ ಒಂದು Traffic Rules. ನಮ್ಮಲ್ಲೂ ಈ ಥರ ಒಂದು ದಿವಸ ಬರುತ್ತೆ. ಬಾಯ್.